ಇವತ್ತಿನ ರೆಸಿಪಿ ಪುಟಾಣಿ ಕೋಡ್ಬಳೆ ಮಾಡ್ತಾಯಿದ್ದೀನಿ. ಮತ್ತು ಬೇಕ್ರಿ ಸ್ಟೈಲಲ್ಲಿ ಯಾವ ರೀತಿ ಇರುತ್ತೆ ಕೋಡ್ಬಳೆ, ಚಿಕ್ಕ ಚಿಕ್ಕ ಕೋಡ್ಬಳೆ ಅದೇ ಟೇಸ್ಟು ಅದೇ ಥರ ಇರುತ್ತೆ. ಮತ್ತು ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ತುಂಬಾ ಗರಿ ಗರಿಯಾಗಿರುತ್ತೆ. ಮತ್ತು ಮಿಕ್ಸಿಲೂ ಕೂಡ ಏನು ಪುಡಿನೂ ಮಾಡೋಂಗಿಲ್ಲ, ಹಸಿಟ್ಟು ಹುರಿಯೋ ಹಾಗಿಲ್ಲ. ಇದು ಯಾವ ಕೆಲಸನೂ ಇಲ್ಲ, ಈಸಿಯಾಗಿ ಮನೇಲೇ ಮಾಡ್ಕೊಡ್ಬೋದು. ಮಕ್ಕಳು ತುಂಬ ಇಷ್ಟಪಡ್ತಾರೆ ಚಿಕ್ಕ ಚಿಕ್ಕ ಕೋಡ್ಬಳೆ. ಇವಾಗ ಒಂದು ಬಟ್ಲು ತಗೊಂಡು 1 ಕಪ್ಪು ಅಕ್ಕಿ ಹಸಿಟ್ಟು ಹಾಕೋತಾ ಇದ್ದೀನಿ. ಅರ್ಧ ಕಪ್ಪು ಚಿರೋಟಿ ರವೆ ಹಾಕೋತಾ ಇದ್ದೀನಿ. 1 ಕಪ್ಪು ಮೈದಾ ಹಾಕೋತಾ ಇದ್ದೀನಿ. ಏನಾದ್ರು ಚಿರೋಟಿ ರವೆ ಮನೇಲಿ ಇಲ್ಲ ಅಂದರೆ ಅರ್ಧ ಕಪ್ಪು ಮೈದಾನೇ ಹಾಕ್ಕೊಳ್ಳಿ. ಸ್ವಲ್ಪ ಅಜ್ವಾನ ಹಾಕೋತಾ ಇದ್ದೀನಿ. ಈ ಥರ ಉಜ್ಜು ಹಾಕಿ ಸ್ವಲ್ಪ, ಯಾಕಂದರೆ ಅಜ್ವಾನ ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ 1 ಸ್ಪೂನು. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪು. ಉಪ್ಪು ನೋಡಿ ಹಾಕೊಳ್ಳಿ ನೀವು. ಇವು ನೀಟಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆ ಕಾಯ್ಸೋಕ್ಕಿಟ್ಟಿದ್ದೆ, ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಎಣ್ಣೆನ ಕಮ್ಮಿ ಮಾಡಬೇಡಿ ನೀವು. ಎಣ್ಣೆ 1 ಸ್ಪೂನ್ ಜಾಸ್ತಿ ಆದಷ್ಟು ಕೋಡ್ಬಳೆ ಚೆನ್ನಾಗಿ ಬರುತ್ತೆ. ಇವಾಗ ನೀಟಾಗೆಲ್ಲ ಬಿಸಿ ಮಾಡ್ಕೊಳ್ಳಿ. ಉಂಡೆ ಕಟ್ಟಿದ್ರೆ ಈ ರೀತಿ ಬರಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಮೆತ್ಕೂ ಬೇಡ, ತುಂಬ ಗಟ್ಟಿನೂ ಬೇಡ. ಅದು ನೀಟಾಗಿ ಕೋಡ್ಬಳೆ ಕಟ್ಟೋ ಅಷ್ಟು ಹದ ಇರಬೇಕು. ನೋಡಿ, ಇಷ್ಟು ಕಲಸಿದ್ರೆ ಸಾಕು. ಇದು ರೆಡಿಯಾಗಿದೆ ಕಲಸಿ. ಇದೇ ಕಲಸಿಟ್ಬಿಟ್ಟು ಇಡಬೇಕು ಅಂತ ಏನಿಲ್ಲ. ಇವಾಗ ಈ ಥರ ಹೊಸ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ರೌಂಡಕ್ಕೆ ಈ ರೀತಿ ಕಟ್ಟಬೇಕು. ಎಲ್ಲನೂ ಈ ಥರ ಈ ರೀತಿ ಮಾಡ್ಕೊಂಡು ಆಮೇಲೆ ಎಣ್ಣೆಗೆ ಹಾಕ್ಬೋದು. ಒಂದೇ ಸಲ ಮಾಡಿಟ್ಕೊಂಡ್ರೆ ನೋಡಿ, ಈ ಥರ ಕೈಗೆ ಬೆರಳಿಗೂ ಹಾಕ್ಕೊಂಡು ಮಾಡ್ಕೋಬೋದು.
ನಾನು ಎಲ್ಲನೂ ಕೋಡ್ಬಳೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಇಟ್ಟಿದ್ದೀನಿ ಕಾಯಿಸೋಕ್ಕೆ. ಎಣ್ಣೆ ಕಾದ ನಂತರ ಇದು ಒಂದೊಂದೇ ತೆಗ್ದಾಕ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಗ್ಯಾಸ್ ಉರಿ ಕಮ್ಮಿ ಮಾಡಿಕೊಂಡೆ ಬೇಯಿಸಿ. ಆ ಗುಳ್ಳೆ ಎಲ್ಲ ಕಮ್ಮಿ ಆದಮೇಲೆ ಕೋಡ್ಬಳೆ ನೀಟಾಗಿ ಬೆಂದಿದೆ ಅಂತ. ರೆಡಿಯಾಗಿದೆ ಕೋಡ್ಬಳೆ. ಇವಾಗ ನಾನೊಂದು ಪ್ಲೇಟಿಗೆ ತೆಗ್ದಾಕ್ತಾ ಇದ್ದೀನಿ. ಈ ಚಿಕ್ಕ ಕೋಡ್ಬಳೆ ನಿಮ್ಗೇನಾದ್ರು ಇಷ್ಟ ಆಗಿದರೆ ನೀವು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ.